ನೀರಿಗೋಸ್ಕರ ಕಾವೇರಿ ನೀರನ್ನು ಐಟೆಸ್ಟ್ ಸ್ಟೇಜ್ ನಮ್ಮ ಸರ್ಕಾರವೇ ಇದನ್ನು ಪ್ರಾರಂಭ ಮಾಡಿದ್ದು ಏನಾದ್ರು ಮಾಡಿ ನೂರು ಹತ್ತು ನೀರು ಕೊಡಬೇಕು ಅಂತೇಳಿ ಅತ್ಯಂತವಾದಂಥ ಕಾರ್ಯಕ್ರಮವನ್ನು ರೂಪಿಸಿ ಹಂತ ಹಂತವಾಗಿ ಅನೇಕ ಸಮಸ್ಯೆಗಳನ್ನೆಲ್ಲ ಕೂಡ ಎಲ್ಲ ಪರಿಹರಿಸಿ ವಿಜಯ ವಿಜಯದಶಮಿಗೆ ಉದ್ಘಾಟನೆ ಮಾಡಲಿಕ್ಕೆ ಎಲ್ಲ ಕಾರ್ಯಕ್ರಮಗಳು ರೂಪಿಸ್ತಾ ಇದ್ದಾರೆ ಕಡೆ ಎಲ್ಲ ಕೆಲವು ಸಮಸ್ಯೆಗಳಿತ್ತು ಲಿಂಕ್ ಇತ್ತು ಕೂಡ ತುಂಬಕ್ಕೆ ಆ ಪ್ರಾಬ್ಲಮ್ಸ್ ಇತ್ತು ಅದೆಲ್ಲ ಒಂದೊಂದೇ ಸೆಂಟಲ್ಮೆಂಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ ಅದಕ್ಕೆ ಇನಾಗುವೇಟ್ ಮಾಡೋಕ್ಕೆಲ್ಲ ಮುಂಚಿತವಾಗಿ ನನಗೆ ಸಮಾಧಾನ ಆಗಬೇಕು ನನ್ನ ಕಣ್ಣಲ್ಲಿ ನಾನೇ ನೋಡಬೇಕು ಅಂದಕ್ಕೆ ಯಾವುದೂ ಕೂಡ ತೊಂದರೆ ಆಗಬಾರ್ದು ಆ ದೃಷ್ಟಿಯಿಂದ ಇಡೀ ಬೆಂಗಳೂರಿಗೆ ಸಾವಿರದ ನಾನ್ನೂರು ಎಂಬತ್ತ ಈಗಾಗಲೇ ಕೊಡ್ತಾ ಇದ್ದೀವಿ ಈಗ ಈ ಏಳ್ನೂರೈವತ್ತಷ್ಟು ಎಮ್ ಎಲ್ ನೀರು ಈಗ ಹೊಸದಾಗಿ ಇದೆ ಕನಿಷ್ಠ ಹತ್ತು ವರ್ಷ ಬೆಂಗಳೂರು ನಗರಕ್ಕೆ ಇನ್ನು ಯಾವ ತರದ ತೊಂದರೆಯೂ ಕೂಡ ಇರಬಾರ್ದು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮ ನಡೆಸಿದ್ದೀವಿ ಟ್ಯಾಂಕರ್ನ ಬಂದ್ ಮಾಡಲಿಕ್ಕೆ ಮನಮನೆಗೂ ನೀರು ಕೊಡಲಿಕ್ಕೆ ಮನಮನೆಗೂ ಮನೆಗೂ ಜಲ ಇದು ನಮ್ಮ ಸಂಕಲ್ಪ ಕೆಲಸವನ್ನು ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ ನಮ್ಮ ಸೋಮಶೇಖರ್ ಅವರ ಕಾನ್ಸ್ಟನ್ಸಿಯಲ್ಲಿ ಕೆಲವು ಪ್ರಾಬ್ಲಮ್ ಇತ್ತು ಕೆಂಗೇರಿ ಅಲ್ಲಿ ಕೆಲವು ಜಮೀನು ಸಮಸ್ಯೆ ಇತ್ತು ಬಿಟ್ಟಿರಲಿಲ್ಲ ಇಲ್ಲ ಅವರಂತ ನಾನು ಮುಖ್ಯಮಂತ್ರಿ ಮತ್ತು ಸೋಮಶೇಖರಲ್ಲ ನಾವು ಮಾತಾಡಿ ಒಪ್ಪಿಸಿದ್ದೇವೆ ಒಪ್ಸಿ ಅವ್ರಿಗೆ ಟಿ ಡಿ ಆರ್ ಕೊಟ್ಟು ಅಲ್ಲಿ ಲಿಂಕನ್ನು ಕೊಡ್ತಾ ಇದ್ದೀವಿ ಸೊ ಆ ಕೆಲಸ ಕೂಡ ಆಗ್ತದೆ ಇದು ಭಾಳ ಐದನೇ ಹಂತ ಇದು ಸುಮಾರು ಒಂದು ಕ್ಷೇತ್ರಕ್ಕಲ್ಲ ರಾಜರಾಜನಗರ ಬೆಂಗಳೂರು ಸೌತು ಕೆಂಗೇರಿ ಆನೆಕಲ್ಲು ಮತ್ತು ಯಶಂತಪುರ ಬೆಂಟಪುರ ಬೊಮ್ಮಳ್ಳಿ ಹೀಗೆ ಮಹದೇವಪುರ ಹೀಗೆ ಎಲ್ಲ ಭಾಗ ಕೂಡ ಕೆಲವು ಭಾಗದ ಕೆಆರ್ಪುರ ಎಲ್ಲ ಭಾಗ ಕೂಡ ನೀರನ್ನು ಒದಗಿಸಿಕೊಟ್ಟಕ್ಕೆ ಈ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ ವಿಜಯದಶಮಿ ಆ ತಿಂಗಳಲ್ಲೇ ಇದನ್ನು ಉದ್ಘಾಟನೆ ಮಾಡುವಂಥ ಕೆಲವನ್ನ ನಾವು ಮಾಡ್ತೀವಿ ಕಡಿಮೆ ಆಗಬೇಕು ತಾಪತ್ರೆ ಮಾಡಲಿಕ್ಕಿಂತ ಕಡಿಮೆ ಆಗಲಿ ಅಂತಲೇ ಈ ದೊಡ್ಡ ಬಹುತ್ ಯೋಜನೆಯನ್ನು ತೆಗೆದುಕೊಂಡಿದ್ದೇವೆ ಈಗ ನಾನು ಫೈನಲ್ ತೊರೆಗ ನೆನಗೂ ಹೋಗ್ತೀನಿ ಅದಕ್ಕೆಲ್ಲ ವಿಶ್ಯೂಸ್ ಇದೆ ಎಲ್ಲ ಒಂದೊಂದೇ ಒಂದೊಂದೇ ಸಾರ್ಟ್ಔಟ್ ಮಾಡಿಕೊಂಡು ಬರ್ತಾ ಸರ್ ಮತ್ತೊಂದು ಸತ್ಯಗಾಲ ಯೋಜನೆ ಭಾಳ ವಿಳಂಬ ಆಗ್ತಾ ಇದೆ ಸತ್ಯಗಾಲ ಯೋಜನೆಗೂ ವಿಸಿಟ್ ಮಾಡ್ತಾ ಇದ್ದೀನಿ ಅಲ್ಲಿಗೂ ಕೂಡ ಕೆಲವು ಇಶ್ಯೂಸ್ ಇದೆ ಫಾರೆಸ್ಟ್ ಇಶ್ಯೂಸ್ ಇದೆ ಆ ಸತ್ಯಗಾಲ ಯೋಜನೆ ಕೂಡ ನಾನು ಇವತ್ತು ಟೈಮ್ ಆಗ್ತದೆ ಹೇಳಿ ಅದಕ್ಕೊಂದು ಪ್ರತ್ಯೇಕ ದಿನ ನಮ್ಮ ಚಂಪಟ್ಟಣ ಲೀಟರ್ ಸರ್ ಹೇಳಿದ್ದಾರೆ ಸುರೇಶ್ ಭಾಳ ಉತ್ಪತ್ತಿ ವಹಿಸಿ ಅದನ್ನು ಪ್ರಾರಂಭ ಮಾಡಿಸಿದ್ರು ಈ ಅದು ಕೂಡ ನಾನು ನೋಡಿದ್ದೀನಿ ಕೆಲಸ ಮಾಡಿದ್ರು ಹಾಗಾಗಿ ಜನಪಟ್ಟ ಅವ್ರ ಒತ್ತಡ ಜಾಸ್ತಿ ಆಗ್ತದೆ ರಾಜಕಾರಣ ಬೇಡ ಅಭಿವೃದ್ಧಿ ಜನಕ್ಕೆ ನೀರು ಕೊಡಿಸೋಣ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ